ಬೆಂಗಳೂರು ಕೆಪಿಸಿಸಿ ಕಚೇರಿಗೆ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಬೀಳ್ಕೊಡುಗೆಯನ್ನು ರಾಜ್ಯಸಭಾ ಸದಸ್ಯರು ಕಾರ್ಯಾಧ್ಯಕ್ಷರಾದ ಜಿಸಿ ಚಂದ್ರಶೇಖರ್ ಅವರು ಚಾಲನೆ ನೀಡಿದರು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ಅಧ್ಯಕ್ಷರಾದ ಆರ್ ದೊರೈರವರು ಅವರು ಉಪಾಧ್ಯಕ್ಷರುಗಳಾದ ರಾಜಣ್ಣ ಅಯ್ಯರ್ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸಪ್ಪ ಮತ್ತು ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಕೆ ಗೌಡ ಇಂಟೆಕ್ ಅಧ್ಯಕ್ಷರಾದ ಲಕ್ಷ್ಮಿ ವೆಂಕಟೇಶ್ ಮೀನುಗಾರಿಕೆ ಘಟಕದ ಅಧ್ಯಕ್ಷರಾದ ಮಂಜುನಾಥ್ ಸುಣಗಾರ್ ಅವರು ಉಪಸ್ಥಿತರಿದ್ದರು ದೇಶ ಕಿರಿಯ ಪ್ರಧಾನಿ ಎಂಬ ಹೆಗ್ಗಳಿಕೆ ಪಾತ್ರರಾದ ರಾಜೀವ್ ಗಾಂಧಿರವರು ಅವರ ಪ್ರಧಾನಿಯಾಗಿ ಆಡಳಿತದಲ್ಲಿ ಕೃಷಿ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ದೇಶದಲ್ಲಿ ಕ್ರಾಂತಿಯಾಯಿತು ದೇಶ ಅಭಿವೃದ್ಧಿಶೀಲ ರಾಷ್ಟ್ರವಾಗಲು ರಾಜೀವ್ ಗಾಂಧಿರವರ ಕೊಡುಗೆ ಅಪಾರ ರಾಜೀವ್ ರವರು ಶ್ರೀ ಪೆರಂಪೂರಿನಲ್ಲಿ ಕಾರ್ಯಕ್ರಮದಲ್ಲಿ ಉಗ್ರಗಾಮಿಗಳಿಂದ ಹತ್ಯೆಯಾದರು ಆಗಸ್ಟ್ ಹತ್ತೊಂಬತ್ತರಂದು ರಾಜೀವ್ ರವರ ಜನ್ಮದಿನಾಚರಣೆ ಪ್ರಯುಕ್ತ ಜ್ಯೋತಿ ಯಾತ್ರೆ ವಿವಿಧ ರಾಜ್ಯಗಳಲ್ಲಿ ಸಾಗಿ ಅಂತಿಮವಾಗಿ ನವದೆಹಲಿ ಸಮಾರೋಪ ನಡೆಯಲಿದೆ ಶಾಂತಿ ಸೌಹಾರ್ದತೆ ಸಂಕೇತವಾಗಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ನಡೆಯಲಿದೆ ಇವತ್ತು ಬಹಳ ಒಂದು ಈ ಯಾತ್ರೆಗೆ ನಾನು ಚಾಲನೆ ನನಗೆ ತುಂಬಾ ಖುಷಿ ಇದೆ ಯಾಕೆ ಅಂತ ಅಂದರೆ ದೂರದರ್ಶಿತ ರಾಜಕಾರಣಿ ಅಂದರೆ ವಿಜನರಿ ರಾಜಕಾರಣಿ ಅಂತ ಅಂದರೆ ರಾಜೀವ್ ಗಾಂಧಿಯವರು ಭಾರತದ ಬಗ್ಗೆ ನೂರಾರು ಕನಸುಗಳನ್ನು ಕಂಡು ತನ್ನ ಯುವ ವಯಸ್ಸಿನಲ್ಲೇ ಒಂದು ಪ್ರಧಾನಮಂತ್ರಿಗಳಾಗಿ ಭಾರತದ ಕನಸುಗಳನ್ನ ಕಂಡಂಥ ಒಂದು ಧೀಮಂತ ವ್ಯಕ್ತಿತ್ವ ರಾಜೀವ್ ಗಾಂಧಿಯವರು ಅವರು ಎಲ್ಲೋ ಒಂದು ಕಡೆ ಒಂದು ಭಾರತವನ್ನು ಆಧುನಿಕ ಒಂದು ಯುಗಕ್ಕೆ ತಗೊಂಡು ಹೋಗಬೇಕು ಅನ್ನೋ ದೃಷ್ಟಿಯಿಂದ ತಂದಂಥ ಹಲವಾರು ಸುಧಾರಣೆಗಳು ಇವತ್ತೊಂದು ದಿವಸ ನಾವೆಲ್ಲ ಅನುಭವಿಸ್ತಾ ಇದ್ದೀವಿ ಇವತ್ತು ಐ ಟಿ ಬಿ ಟಿ ಇರ್ಬೋದು ಅಥವಾ ಎಲ್ಲ ನಾವು ನಾವಿವತ್ತೇನು ಓಡಾಡ್ತಾ ಇದ್ದೀವಿ ಹೊಸ ಟೆಕ್ನಾಲಜಿ ಕಾರ್ಡ್ಸು ಎಲ್ಲ ಅಂದರೆ ನಮ್ಮ ದೇಶಕ್ಕೆ ಹೊಸ ಟೆಕ್ನಾಲಜಿಗಳನ್ನ ತರೋದ್ರ ಮೂಲಕ ಎಲ್ಲ ಕಡೆ ಒಂದು ಗ್ರಾಮೀಣ ಪ್ರದೇಶಕ್ಕೂ ಕೂಡ ಆ ಟೆಕ್ನಾಲಜಿ ಹೋಗಬೇಕು ಅನ್ನೋ ಕಾರಣಕ್ಕೆ ತಂದಂಥ ಇವನ್ ಮೊಬೈಲ್ ಇರ್ಬೋದು ಟಿ ವಿಗಳು ಇರ್ಬೋದು ಪ್ರತಿಯೊಂದನ್ನು ಕೂಡ ಇವತ್ತು ಐ ಟಿ ಉದ್ಯಮ ಏನಿವತ್ತು ಬೆಳೆದಿದೆ ಅದರಲ್ಲೂ ಕರ್ನಾಟಕದಲ್ಲಿ ಸುಮಾರು ಭಾರತದ ನಲವತ್ತೈದಷ್ಟು ಪರ್ಸೆಂಟು ಐ ಟಿ ಉದ್ಯಮಗಳನ್ನ ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ ಅದೆಲ್ಲದಕ್ಕೂ ಕೂಡ ಅಡಿಪಾಯ ಹಾಕ್ತಂಥವ್ರು ರಾಜೀವ್ ಗಾಂಧಿಯವರು ಏಕೆಂತ ಅಂದರೆ ಯಾವುದೇ ರಾಜಕಾರಣಿಗೆ ವಿಜನರಿ ಇರಬೇಕು ವಿಜನರಿ ರಾಜಕಾರಣಿ ಆಗಿರಬೇಕು ಅವರ ಕನಸುಗಳಿರಬೇಕು ಏನಾದರೂ ಒಂದು ಸಮಾಜಕ್ಕೆ ಮಾಡಬೇಕು ಆ ಒಂದು ಬಡ ಇನ್ನೂ ಬಿಲೋ ಪಾವರ್ಟಿ ಲೈನಲ್ಲಿರುವಂಥ ಒಂದು ಸಮುದಾಯನ ಮೇಲೆತ್ತಬೇಕು ಅನ್ನೋ ಒಂದು ಉದಾತ್ತವಾದಂಥ ಮನೋಭಾವ ಇರಬೇಕು ಅನ್ನೋ ಒಂದು ಇದ್ರ ಇದ್ದಂಥವರು ರಾಜೀವ್ ಗಾಂಧಿ ಅವರು ಅಂಥ ಒಬ್ಬ ನಾಯಕ ಇವತ್ತು ಸಹ ಇಲ್ಲ ಆದರೆ ಪ್ರಯುಕ್ತ ಎಂಬತ್ತು ವರ್ಷದ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ರಾಜೀವ್ ಯಾತ್ರಾ ಜ್ಯೋತಿನ ತಗೊಂಡು ಇವತ್ತು ನಮ್ಮ ಸಂಘಟನೆ ಏನಿದೆ ನಮ್ಮ ದೊರೆಯವರು ಮತ್ತು ಎಲ್ಲ ಅವರ ಜೊತೆಯಲ್ಲಿರುವಂಥ ಎಲ್ಲ ನಾಯಕರುಗಳು ನಿಜವಾಗ್ಲೂ ಬಹಳ ಒಂದು ಖುಷಿಯಾಗುತ್ತೆ ಇಂಥ ನಾಯಕರು ಯಾವಾಗಲೂ ಅಮರರಾಗಿರಬೇಕು ಅನ್ನೋ ಕಾರಣಕ್ಕೆ ನಿನ್ನೆ ಕ್ವಿಟ್ ಇಂಡಿಯಾ ಚಳುವಳಿ ನಾವೇನು ಬ್ರಿಟಿಷರವ್ರನ್ನ ದೇಶದಿಂದ ತೊಲಗಿ ಅಂತ ಹೇಳಿದ್ವೋ ಅವತ್ತೊಂದು ದಿವಸ ಪ್ರಾರಂಭ ಮಾಡಿದಂಥ ಈ ಜ್ಯೋತಿ ಇವಾಗ ನಾವು ಕಾಂಗ್ರೆಸ್ ಪಕ್ಷದ ಒಂದು ಕೆ ಪಿ ಸಿ ಇಂದ ಕರ್ನಾಟಕದಲ್ಲಿ ನಾವು ರಿಸೀವ್ ಮಾಡ್ಕೊಳ್ಳೋದಕ್ಕೆ ಭಾಳ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ ಇದು ಪ್ರಾರಂಭ ಆಗಿದ್ದು ಪ್ರಕಾಶ್ ಅವರಿಂದ ಇವತ್ತು ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೋಬೇಕು ಎಷ್ಟು ವರ್ಷಗಳಿಂದ ಅವರು ರಾಜೀವ್ ಗಾಂಧಿ ಯಾವಾಗ ಅವರ ಹತ್ಯೆ ಆಯಿತು ಅವತ್ತಿಂದನೂ ಕೂಡ ನಂಗೆ ಸುಮಾರು ಮೂವತ್ತು ವರ್ಷ ಮೂವತ್ತು ಮೂರನೇ ವರ್ಷದಿಂದನೂ ಕೂಡ ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ ಸೊ ಈಗ ಮತ್ತೆ ಹತ್ತೊಂಬತ್ತನೇ ತಾರೀಕು ಏನು ಇದಕ್ಕೆ ಡೆಲ್ಲಿ ತಲುಪುತ್ತೆ ಯಾತ್ರೆ ಅವರಿಗೆ ಶುಭಕರವಾಗಲಿ ಎಲ್ಲ ರಾಜ್ಯಗಳಲ್ಲೂ ಕೂಡ ರಿಸೀವ್ ಮಾಡ್ತಾರೆ ಇದಕ್ಕೆ ಜ್ಯೋತಿನ ರಾಜೀವ್ ಜ್ಯೋತಿನ ಅದ್ರ ಜೊತೆಗೆ ಇಪ್ಪತ್ತನೇ ತಾರೀಕು ರಾಜೀವ್ ಗಾಂಧಿ ಅವರ ಬರ್ತ್ಡೇ ಏನಿದೆ ಆ ದಿಸ ಇವತ್ತು ಜ್ಯೋತಿ ಡೆಲ್ಲಿ ತಲುಪತ್ತೆ ಅವ್ರಿಗೆ ಎಲ್ಲಾ ರೀತಿಯಾದ ವೀರಭೂಮಿನಲ್ಲಿಟ್ಟು ಅದನ್ನ ಪ್ರೇಯರ್ ಮಾಡಿ ಒಂದು ಉಗ್ರಮಗಾಮಿಗಳ ವಿರುದ್ಧ ಅಂದ್ರೆ ಇವತ್ತೇನು ಹತ್ಯೆ ಆದ್ರೂ ಉಗ್ರಗಾಮಿಗಳಿಂದ ಅವರ ವಿರುದ್ಧ ಒಂದು ಇವತ್ತು ಇಡೀ ದೇಶದಲ್ಲಿ ರಾಷ್ಟ್ರದಲ್ಲಿ ಒಂದು ಮೆಸೇಜನ್ನು ಕೊಡುವಂಥ ಒಂದು ಕೆಲಸ ಏನು ಮಾಡ್ತಾ ಇದ್ದಾರೆ ನಿಜವಾಗ್ಲೂ ದೊರೆ ಮತ್ತು ಇವ್ರ ಗುಂಪ್ಗೆ ಪ್ರಕಾಶಂ ನಂತರ ಮಾಡ್ತಾ ಇರೋದಕ್ಕೆ ನಮ್ಮ ಕೆ ಪಿ ಸಿ ಸಿ ವಸಿಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ ಮತ್ತು ಕೃತಜ್ಞತೆಯನ್ನು ಹೇಳ್ತೀವಿ ಮತ್ತು ಅವರಿಗೆ ಶುಭಾಶಯಗಳನ್ನು ಕೂಡ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ನಿಮ್ಮ ಮಾತ್ರ ಹೀಗೆ ಶ್ರೀಪೇರಂಬೂರು ಜ್ಯೋತಿ ಯಾತ್ರ ಸ್ಟಾರ್ಟ್ ಆಯಿತು ಇವತ್ತು ಬೆಂಗ್ಳೂರು ಬಂದಿದೆ ಬೆಂಗ್ಳೂರಿಂದ ಮತ್ತೆ ಓಡ್ತಾ ಇದ್ದೀವಿ ಸೊ ಅಲ್ಟಿಮೇಟಾಗಿ ಡೆಲ್ಲಿ ರೀಚ್ ಆಗ್ತಾ ಇದೀವಿ ಸೊ ರಾಜೀವ್ ಗಾಂಧಿಯವರು ದೇಶಕ್ಕೆ ಮಾಡೋ ಕೊಡುಗೆಯನ್ನು ನೆನೆಸಬೇಕು ಆಮೇಲೆ ನಮ್ಮ ಟೆರರಿಸ್ಟ್ ಏನು ನಿರ್ಮೂಲ ನಿರ್ಮೂಲನೆ ಆಗಬೇಕು ಅಂತ ಈ ಜ್ಯೋತಿ ಹತ್ರನ ತೊಗೊಂಡು ಹೋಗ್ತಾ ಇದ್ವಿ ಇವತ್ತು ರಾಜೀವ್ ಗಾಂಧೀಜಿ ಅವರು ಏನು ಮಾ ಮಾಡಿದ್ರು ದೇಶಕ್ಕೋಸ್ಕರ ತುಂಬ ಇದು ಮಾಡಿದ್ದಾರೆ ಅವರಿಂದ ದೇಶ ಅಭಿವೃದ್ಧಿ ಆಗೋಕ್ಕೆ ಸಹಾಯ ಇದು ಮಾಡಿದ್ದಾರೆ ಅವ್ರ ಕಂಪ್ಯೂಟರ್ ಸಿಸ್ಟಮ್ ಆಗಲಿ ಆಮೇಲೆ ಇದಾಗಲಿ ಲೋ ಮೊಬೈಲ್ ಆಗಲಿ ಆಮೇಲೆ ಇದಕ್ಕೆ ಹದಿನೆಂಟು ವರ್ಷದ್ದು ವೋಟ್ರ್ ಕಾರ್ಡ್ ಮಾಡೋದಕ್ಕೆ ಅವರೇ ಮಾಡಿದ್ದು ಇದು ಮಾಡಿದ್ದು ಆಮೇಲೆ ಜೊತೆಗೆ ಇದು ಪಂಚಾಯಿತಿಗೆ ಪವರ್ ಡೆಲಿಗೇಷನ್ ಮಾಡಿದಾಗಲಿ ಇವೆಲ್ಲ ಮಾಡೋದ್ರಿಂದ ದೇಶ ಭಾಳ ಉನ್ನತ ಸ್ಥಾನಕ್ಕೆ ಬಂತು ಅವ್ರನ್ನ ಇದು ಬಾಲ್ ಬ್ಲಾಸ್ಟಿಂದ ಇದು ಹೋಯಿತು ಇಲ್ಲ ಅಂದಿದ್ರೆ ದೇಶ ಭಾಳ ಅಭಿವೃದ್ಧಿ ಆಗ್ತಾಯಿತ್ತು ಇದರಿಂದ ಅವರಿಂದ ನೆನಪಿಸ್ಕೋಸ್ಕರ ಜ್ಯೋತಿ ಯಾತ್ರೆಯನ್ನು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ ಇದು ಮೂವತ್ತೂರನೇ ವರ್ಷದ ಮಾಡ್ತಾ ಇದ್ದೀವಿ ಇವರೆಲ್ಲರೂ ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ ಅವರು ಇನ್ನೂ ಬದುಕಿದ್ದಾರೆ ಅವರ ಆಶೀರ್ವಾದ ಇದೆ ಅನ್ನೋದ್ರ ದೃಷ್ಟಿಯಲ್ಲಿ ನಾವು ಇವಾಗ ಯಾತ್ರಾ ನಡೆಸ್ತಾ ಇದೀವಿ